ನಮಸ್ತೆ, ಎಲ್ಲರಿಗೂ ನಮಸ್ಕಾರಗಳು. ಸಾಮಾನ್ಯವಾಗಿ ಮನುಷ್ಯರಲ್ಲಿ ನಾವು ಮೂರು ರೀತಿಯ ಜನಗಳನ್ನು ಕಾಣ್ತೀವಿ. ಈ ಮೂರು ರೀತಿಯ ಜನಗಳನ್ನ ಪ್ರಾಣಿಗಳಿಗೆ ಹೋಲಿಕೆ ಮಾಡಿದ್ದಾರೆ. ಆ ಪ್ರಾಣಿಗಳು ಯಾವುವು ಅಂತಂದ್ರೆ ಒಂದು ಹಸು, ಒಂದು ಎಮ್ಮೆ, ಒಂದು ಆಡು. ಇವುಗಳ ಬದುಕುವ ರೀತಿಯನ್ನು ನಾವು ನೋಡಿದಕ್ಕಾರ ಏನು ಕಂಡು ಬರುತ್ತೆ ನಮಗೆ ಸಾಮಾನ್ಯವಾಗಿ ಅಂತಂದ್ರೆ, ಹಸು ಹೇಗೆ ನೀರನ್ನು ಕುಡಿಯುತ್ತೆ, ಎಮ್ಮೆ ಹೇಗೆ ನೀರನ್ನು ಕುಡಿಯುತ್ತೆ, ಅದೇ ರೀತಿಯಾಗಿ ಏನಪ್ಪಾ ಅಂತಂದ್ರೆ ಆಡು ಹೇಗೆ ನೀರು ಕುಡಿಯುತ್ತೆ. ಸಾಮಾನ್ಯವಾಗಿ ನಾವು ಈ ಪ್ರಾಣಿಗಳನ್ನ ಮೂರನ್ನು ತೆಗೆದುಕೊಂಡು ನಾವು ನದಿಗೆ ಹೋದೆವು ಅಂತಂದ್ರೆ ಅವುಗಳು ಕುಡಿಯುವಂಥ ರೀತಿ ಮಾತ್ರ ಬಹಳಷ್ಟು ಭಿನ್ನವಾಗಿರ್ತದೆ. ಉದಾಹರಣೆಗೆ ನಾವು ಮೊದಲೇ ಹಸುವನ್ನು ತೆಗೆದುಕೊಂಡು ಹೋದೆವು ಅಂತಂದ್ರೆ ಅದೇನ್ ಮಾಡುತ್ತೆ ಸಾಮಾನ್ಯವಾಗಿ ಅಂತಂದ್ರೆ ತನ್ನ ಎರಡು ಕಾಲುಗಳನ್ನು ನೀರಿನಲ್ಲಿಟ್ಟು ನೀರನ್ನು ಕುಡಿದು ಹೊಳ್ಳಿ ವಾಪಸ್ ಬರುತ್ತೆ. ಅದೇ ರೀತಿಯಾಗಿ ನಾವು ಆಡುಗಳನ್ನ ಅಂದ್ರೆ ಮೇಕೆಯನ್ನು ತೆಗೆದುಕೊಂಡು ಹೋದೆವಪ್ಪ ಅಂತಂದ್ರೆ ಮೇಕೆ ಎರಡೂ ಕಾಲುಗಳನ್ನ ನದಿಯ ದಡದ ಮೇಲೆ ಇಟ್ಟು ಕೇವಲ ಬಾಯಿಯನ್ನು ಮಾತ್ರ ನೀರಿನಲ್ಲಿ ಎದ್ದಿ ನೀರನ್ನು ಕುಡಿದು ಬರುತ್ತೆ. ಅದೇ ರೀತಿಯಾಗಿ ಎಮ್ಮೆಯನ್ನು ತೆಗೆದುಕೊಂಡೇವು ಅಂತಂದ್ರೆ ಎಮ್ಮೆ ಏನ್ ಮಾಡುತ್ತೆ ಅಂತಂದ್ರೆ ಫಸ್ಟಿಗೆ ತನ್ನ ಎರಡು ಕಾಲುಗಳನ್ನು ಇಡುತ್ತೆ, ನೀರು ಕುಡಿಯುತ್ತೆ, ಮತ್ತೆ ಮುಂದುಗಡೆ ಹೋಗುತ್ತೆ, ಆ ಹಿಂದಿನ ಎರಡು ಕಾಲುಗಳನ್ನು ಒಳಗಡೆ ಇಡ್ತೈತಿ, ಇಟ್ಟು ನೀರನ್ನು ಕುಡಿದು ಅದು ಸುಮ್ಮನೆ ಬರೋದಿಲ್ಲ, ಹಾಗೆ ಮುಂದೆ ಮುಂದೆ ಹೋಗಿ ಆ ಹರಿಯುವ ನೀರಿನಲ್ಲಿ ಪೂರ್ಣ ಪ್ರಮಾಣದಲ್ಲಿ ಸುತ್ತಾಕತ್ತೆ, ಆಮೇಲೆ ಮೂತ್ರ ಮಾಡುತ್ತೆ, ಆಮೇಲೆ ಮಲ ಮಾಡುತ್ತೆ, ಆಮೇಲೆ ಬಿದ್ದು ಅಲ್ಲೆಲ್ಲೆಲ್ಲ ಒದ್ದಾಡಿ ರಾಡಿ ನೆಬ್ಬಿಸ್ಬಿಡ್ತೈತಿ. ಹಾಗೆ ಈ ಪ್ರಾಣಿಗಳಿಗೆ ಮನುಷ್ಯರನ್ನು ಉದಾಹರಣೆನ ಕೊಡ್ತಾರೆ. ಕೆಲವೊಬ್ರು ಹೇಗೆ ಬದುಕ್ತಾರೆ ಅಂತಂದ್ರೆ ಹಸು ಹೇಗೆ ಬದುಕತ್ತೋ, ಹೋಗ್ತಾರೆ, ಅಲ್ಲಿ ಕೆಲಸವನ್ನು ಮಾಡ್ಕೊಂತಾರೆ, ಅವ್ರ ಮನೇಲಿ ಇರ್ತಾರೆ, ಇದ್ದು ಕೆಲಸ ಮುಗಿಸ್ಕೊಂಡು ಹೊಳ್ಳಿ ವಾಪಸ್ ಬರ್ತಾರೆ. ಇನ್ನು ಕೆಲವರು ಹೋದ್ರು ಅಂತಂದ್ರೆ ಯಾವುದೇ ರೀತಿಯ ತೊಂದರೆ ಆಗದ ಹಾಗೆ ತಮ್ಮ ಕೆಲಸವನ್ನು ಮುಗಿಸ್ಕೊಂಡು ನೇರವಾಗಿ ಬರುದು, ಅವ್ರ ಮನೆಯಲ್ಲೂ ಕೂಡ ಇರ್ಲಿಕ್ಕೆ ಹೋಗೋದಿಲ್ಲ. ಇನ್ನು ಕೆಲವರು ಹೇಗಿರ್ತಾರೆ ಅಂತಂದ್ರೆ ಹೋಗ್ತಾರೆ, ಅವ್ರ ಜೊತೆ ಸಂಪರ್ಕವನ್ನು ಇಟ್ಕೊಂತಾರೆ, ಫ್ರೆಂಡ್ಶಿಪ್ ಮಾಡ್ಕೊಂತಾರೆ, ಅಲ್ಲೇ ಟೆಂಟ್ ಹಾಕ್ತಾರೆ. ಲಾಸ್ಟಿಗೆ ಅಲ್ಲೆಲ್ಲ ಇದ್ದು ಆ ಎಮ್ಮೆ ಯಾವ ರೀತಿ ಮಾಡ್ತೋ ಅದೇ ರೀತಿಯಾಗಿ ಏನಪ್ಪಾ ಅಂತಂದ್ರೆ ಅಲ್ಲೆಲ್ಲ ಹೊಲಸೆಬ್ಬಿಸಿ ಇನ್ನೊಂದು ರೀತಿ ಇನ್ನೊಂದು ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ಅವ್ರ ಗೆಳೆತನ ಬೇಡ ಅನ್ನುವಂಥ ರೀತಿಯಲ್ಲಿ ಏನಪ್ಪಾ ಅಂತಂದ್ರೆ ಬದುಕುವಂಥವ್ರು ಕೂಡ ಇದ್ದಾರೆ. ಹೀಗಾಗಿ ನಾವು ಯಾರಾಗಬೇಕು? ಎಮ್ಮೆ ರೀತಿಯಲ್ಲಿ ಬದುಕಬೇಕು, ಹಸುವಿನ ರೀತಿಯಲ್ಲಿ ಬದುಕಬೇಕು, ಅಥವಾ ಆಡುಗಳ ರೀತಿಯಲ್ಲಿ ಬದುಕಬೇಕು ಅನ್ನುವಂಥದ್ದು ನಾವೇನು ಪ್ರಶ್ನೆಯನ್ನು ಹಾಕೊಳ್ಬೇಕಾಗಿರುವಂಥದ್ದು ಅಂತ ಹೇಳಿ. ಧನ್ಯವಾದಗಳು.